ಟೈರು ಬೊಂಬು ಅಲ್ಲೂ ಅಲ್ಲೂ ಬಂದಿದೆ. ಪರವಾಗಿ ಬನ್ನಿ ಸ್ವಾಮಿ, ಗೂಂಡಾಗಿರಿ ಮಾಡಬೇಡಿ. ನಾ ಕೈ ಜೋಡಿಸಿ ಬೇಡ್ಕೋತೀನಿ, ನಿಮ್ಮನ್ನು ಕಾಲು ಹಿಡ್ಕೋತೀನಿ ಅಂತಾನು ಬಡ್ಕೊಂಡೆ, ಹಂಗೂ ಹೇಳಿದೆ, ರಿಕ್ವೆಸ್ಟ್ ಮಾಡಿದೆ. ಯಾವುದು ಕೇಳದೆ ಹೆಂಗಸ್ರಿಗೆಲ್ಲ ತುಳಿಯೋದು, ಇದು ಮಾಡೋದು, ಇಟ್ಟಿಗೆಗಳು ಎಲ್ಲ ಹಾಕಿ ಬಿಚ್ಚಾಕೋದು. ಆ ಬಾಗಿಲು ಅಲ್ಲಿ ಇತ್ತು ನಂದು, ನನ್ನ ಬೀಗ ನನ್ನ ಹತ್ರ ಇದೆ ಬಾಗಿಲದು.
ಹಾಂ, ಇರಲಿ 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 ಇರಲಿ.
ಬೀಗ ನನ್ನ ಹತ್ರ ಇದೆ. ಆ ಬಾಗಿಲು ಹೊಡೆದಾಕ್ಬಿಟ್ಟು ಅನ್ನೋದು ಒಂದು ಬೀಗ ಒಳಗಡೆದು ಹಿಂಗೆ ಇದೆ, ಇನ್ನು ಒಂದು ಬೀಗ ಇಲ್ಲಿ ಬಿದ್ದಿದೆ ನೋಡಿ, ಇಲ್ಲಿ ಬಿದ್ದಿದೆ ಒಂದು ಬೀಗ, ಇಲ್ಲಿ ಬಿದ್ದಿದೆ ಒಂದು ಬೀಗ. ಆಮೇಲೆ ಆ ಬೋರ್ಡ್ ಇತ್ತು, ಆ ಬೋರ್ಡು ಕಿತ್ತಾಕಿ ಇದು ಮಾಡಿಕೊಂಡು ತೆಗ್ದು ಬಿಸಾಕಿದ್ರು. ಅಲ್ಲಿ ಬೇಕಾದಷ್ಟು ತೊಂದರೆ ಕೊಟ್ಟಿದ್ದಾರೆ ಸ್ವಾಮಿ.
ಆಯ್ತು, ಮಾಡೋಣ.
ಈ ಆ್ಯಕ್ಚುಲ್ವಾಗಿ ಜಾಗ ನಂದು.
ಸರಿ.
91ನೇ ಇಸ್ವಿಯಿಂದ ಈಗ ಹೋದ ವರ್ಷ ಗಂಟ ಕಂದಾಯ ನಾನು ಕಟ್ಟಿದ್ದೀನಿ 3-4 ಲಕ್ಷ. ಇವರು ಯಾರ್ಯಾರ್ದು ತಪ್ಪು ಡಾಕ್ಯುಮೆಂಟ್ಸ್ಗಳು ಮಾಡಿಕೊಂಡು ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಲಂಚ ಕೊಟ್ಟು ನಮ್ಮದು ಅಂತ ಹೇಳ್ಕೊಂಡು ಬಂದು ಇವಾಗ ನೀವು ಸರಿಯಾಗಿದ್ದರೆ, ನಿಮ್ಮ ಡಾಕ್ಯುಮೆಂಟ್ ಸರಿ ಇದ್ದರೆ ಕಾನೂನಿನ ಬನ್ನಿ ಸ್ವಾಮಿ. ನೀವು ಕೋರ್ಟಿಂದ ಆರ್ಡ್ರ್ ಮಾಡಿ, ನೀವು ಕೋರ್ಟ್ಗೆ ದುಡ್ಡು ಕೊಟ್ಬಿಟ್ಟು ಏನು ಮಾಡಿದ್ದೀರಾ? ಕೋರ್ಟ್ ಅವ್ರು ಏನು ಹೇಳಿದ್ದಾರೆ? ಡಿಸ್ಮಿಸ್. ಡಿಸ್ಮಿಸ್ ಇದ್ದರೆ ನೀವು ಹಾಕಿರೋದು ವಜಾ. ವಜಾ ಆದಮೇಲೆ ನಿಮಗೆ ಪೊಸಿಷನ್ ತೊಗೊಳ್ಳಿ, ನೀವು ಇರಬಾರ್ದು. ನನಗೆ ಏನಾರು ಗೈಡ್ಲೈನ್ ಕೊಟ್ಟವ್ರೆ ಕೋರ್ಟ್ ಅವರು? ಇಲ್ಲ. ನಾನು ಒಳಗಡೆ ಇದ್ದೀನಿ, ಈಗಲೂ ಇದ್ದೀನಿ. ನನ್ನ ಹತ್ರ ಡಿಗ್ರಿ ಆಗಿದೆ. ಕಾರ್ಪೊರೇಷನ್ ಅವ್ರ ಮೇಲೆ ಕೇಸ್ ಹಾಕಿದಾಗ ಕಾರ್ಪೊರೇಷನ್ ಅವರು ತೊಂದರೆ ಕೊಡಬಾರ್ದು, ಇವ್ರು ರಿಪೇರಿ ಮಾಡಿ ಇರ್ಬೋದು. ಡಿಗ್ರಿ ಕಾಪಿ ಇದೆ ನನ್ನ ಹತ್ರ.
ಡಿಜಿಟಲ್ ಕಾಪಿಗೆ.
ಹಾಂ, ಹೇಳಿ, ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ನಿತಿನ್ ಕುಮಾರ್ ಆರ್.
ಹಾಂ. ಹಾಂ.
ನಾನು ರತನ್ ಚಂದ್ ಪುರೋಹಿತ್ ಅವ್ರ ಮಗ.
ಹಾಂ.
ನಿನ್ನೆ ರಾತ್ರಿ 2ರಿಂದ 2:45 ಅಥವಾ 2:30 ಅದ್ರ ಮೇಲೆ ಟೈಮಿಂಗು ಅಂದಾಜು ಹೇಳಿರೋದು.
ಹಾಂ. ಹಾಂ. ಹ್ಞೂ. ಹಾಂ.
ಆ ಟೈಮಿಗೆ ಬಂದು ರಾತ್ರಿ ಇದ್ದಕ್ಕಿದ್ದಾಗಿ 30ರಿಂದ 40 ಜನ ಬಂದು ಏಕಾಏಕಾಗಿ ಬಂದು ಹೊಡೆದಾಟ ಮಾಡಿದ್ರು, ಗೋಡೆನ ಉಣ್ಸಿದ್ರು, ನನ್ನ ಸುತ್ತಿಗೆಯಿಂದ ಹೊಡೆದು ನನ್ನ ಮೊಬೈಲನ್ನು ನೋಡಿ ಹೇಗೆ ಮಾಡಿದ್ದಾರೆ.
ಹಾಂ. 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 ಹಾಂ ಹಾಂ ಹಾಂ.
ಹಾಂ, ನೋಡಿ, ನನ್ನ ಫೋನನ್ನು ಹೊಡೆದಾಕಿದ್ರು.
ತೋರಿಸಿ ತೋರಿಸಿ ಅದು. ಏನು? ಹಾಂ.
ಆಯ್ತು, ನನ್ನ ಚೈನು 10 ಗ್ರಾಮ್ 12 ಗ್ರಾಮ್ ಚೈನ್ ಇತ್ತು ಕತ್ತಲ್ಲಿ, ಅದು ನನಗೆ ಅಲ್ಲಿ ರೋಡಿಗೆ ಬಿಸಾಕಿ ಆ ರೋಡ್ ನನ್ನ ನೂಕಿದ್ರು ಮಾಡಿದ್ರು.
ಹಾಂ. ಹಾಂ. ಹಾಂ.
ಆ ರೋಡ್ ಆವಾಗ ನನ್ನ ಚೈನ್ ಇರಲಿಲ್ಲ ಕತ್ತಲ್ಲಿ, ನಾನೆಲ್ಲ ಹುಡ್ಕಾಡ್ದೆ ಸಿಕ್ಕಿಲ್ಲ.
ಹಾಂ. ಹ್ಞೂ. ಹಾಂ.
ಅವರಲ್ಲೇ ಯಾರೋ ಎತ್ಕೊಂಡವ್ರೆ ಚೈನುವೆ.
ಹಾಂ.
ಹೀಗಾಗಿ ನಮಗೆ ಪೊಲೀಸ್ನಿಂದ ಪ್ರೊಟೆಕ್ಷನ್ ಆಗಬೇಕು.
ಹಾಂ. ಹಾಂ.
ನನಗೆ ಜೀವ ಬೆದರಿಕೆ ಹಾಕ್ಬಿಟ್ಟು ಹೋಗೋರೆ, 2ರಿಂದ 3 ದಿನ ನಿನ್ನನ್ನು ಕೊಲೆ ಮಾಡ್ತೀನಿ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ.
ನಾನು ಕೇಳದಷ್ಟೇ ನಮ್ಮ ಪೊಲೀಸ್ ಅಧಿಕಾರಿಗಳೇ, ದಯವಿಟ್ಟು ನನಗೆ ನಮ್ಮ ಪ್ರಾಪರ್ಟಿಗೆ ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ಇರಲಿ.
ಹಾಂ.
ನಮ್ದು ಏನಿದ್ರು ಈ ಕೋರ್ಟ್ ಮುಖಾಂತರ ಏನಾಗುತ್ತೆ ಆಗಲಿ, ನಡೀಲಿ ಸರ್.
ಹಾಂ. ಹಾಂ ಹಾಂ. ಆಯ್ತು, thank you.
Thank you sir.